ಎಲ್ರಿಗೂ ನಮಸ್ಕಾರ. ವೇದಗಳಲ್ಲಿ ಪ್ರಾರ್ಥನೆ ವಿಷಯವಾಗಿ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ ಈ ಸಂಚಿಕೆಯಲ್ಲಿ. ಒಬ್ಬ ತನ್ನ ಉತ್ತಮ ಕಾರ್ಯಗಳ ಸಿದ್ಧಿಗಾಗಿ ಆ ಭಗವಂತನನ್ನು ಅಥವಾ ಒಬ್ಬ ಸಾಮರ್ಥ್ಯವುಳ್ಳ ಮನುಷ್ಯನ ಸಹಾಯವನ್ನು ಪಡಿತಾನಲ್ಲ, ಅದಕ್ಕೆ ಪ್ರಾರ್ಥನೆ ಅಂತ ಕರೀತಾರೆ. ಯಜುರ್ವೇದದಲ್ಲಿ ಒಂದು ಮಂತ್ರ ಇದೆ, ಏನಂದರೆ ಅಗ್ನೇನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜು ಹುರಾಣಮೇನೋ ಭೂಯಿಷ್ಠಾಂತೇ ನಮ ಉಕ್ತಿಂ ವಿಧೇಮ ಅಂತ ಇದೆ. ಎಲೈ ಸುಖದಾತ ಸ್ವಪ್ರಕಾಶ ಸ್ವರೂಪ ಎಲ್ಲವನ್ನೂ ತಿಳಿಯುವ ಪರಮಾತ್ಮನೇ, ನೀನು ನಮಗೆ ಶ್ರೇಷ್ಠ ಮಾರ್ಗದಿಂದ ಸಂಪೂರ್ಣ ಪ್ರಜ್ಞಾನಗಳನ್ನು ಸಿಕ್ಕುವಂತೆ ಮಾಡು ಮತ್ತು ನಮ್ಮಲ್ಲಿರ್ತಕ್ಕಂತಹ ಕುಟಿಲವಾಗಿರ್ತಕ್ಕಂತಹ ಪಾಪಾಚರಣವನ್ನು ದೂರ ಮಾಡು. ಆದ್ದರಿಂದ ನಾವು ನಮ್ರತೆಯಿಂದ ನೀನು ನಮ್ಮನ್ನು ಪವಿತ್ರರನ್ನಾಗಿ ಮಾಡಬೇಕು ಅಂತ ಅನೇಕ ವಿಧವಾಗಿ ನಿನ್ನ ನಾವು ಸ್ತುತಿಸ್ತೇವೆ. ಅಂದರೆ ನಾವು ಸನ್ಮಾರ್ಗದಲ್ಲಿ ನಡೆದು ಕುಮಾರ್ಗದಿಂದ ದೂರರಾಗಿ ನಿನ್ನ ಗುಣಗಾನವನ್ನು ಮಾಡ್ತಾ ಯಾವಾಗಲೂ ಆನಂದದಿಂದ ಇರಬೇಕು ಅಂತ ಪ್ರಾರ್ಥಿಸ್ತೇವೆ ಅನ್ನೋದು ಈ ಮಂತ್ರದ ಅರ್ಥ. ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತಕ್ಕಂಥ ಪ್ರಾರ್ಥನೆ ಯಾವುದು? ಶತಪಥದಲ್ಲಿದೆ, ಶತಪಥ ಬ್ರಾಹ್ಮಣದಲ್ಲಿ ಬರ್ತಕ್ಕಂಥದ್ದು. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಅಲ್ವಾ? ಭಗವಂತ, ನೀನು ನಮ್ಮನ್ನು ಅಸತ್ ಮಾರ್ಗದಿಂದ ಸನ್ಮಾರ್ಗಕ್ಕೆ ಕರೆದೊಯ್ಯು, ಅವಿದ್ಯಾಂಧಕಾರವನ್ನು ಬಿಡಿಸಿ ವಿದ್ಯೆ ಎಂಬ ಸೂರ್ಯನನ್ನು ನಮಗೆ ದೊರಕಿಸಿಕೊಡು, ಮೃತ್ಯುರೋಗದಿಂದ ಬೇರ್ಪಡಿಸಿ ಮೋಕ್ಷದ ಆನಂದ ಸ್ವರೂಪವನ್ನು ನಮಗೆ ಕೊಡು. ಅಂದರೆ ಯಾವ ಯಾವ ದೋಷ ಅಥವಾ ದುರ್ಗುಣದಿಂದ ಭಗವಂತ ಮತ್ತು ನನ್ನನ್ನು ಬೇರೆ ಅಂತ ತಿಳಿದು ಪರಮೇಶ್ವರನ ಪ್ರಾರ್ಥಿಸಲಾಗುವುದೋ, ಇದು ನಿಧಿ ನಿಷೇಧ ರೂಪವಾದುದರಿಂದ ಸಗುಣ ನಿರ್ಗುಣ ಪ್ರಾರ್ಥನೆ ಯಾವ ಮನುಷ್ಯ ಯಾವುದನ್ನು ಪ್ರಾರ್ಥಿಸ್ತಾನೋ ಅವನು ಹಾಗೇ ಇರಬೇಕು. ಅಂದರೆ ಸರ್ವೋತ್ತಮ ಬುದ್ಧಿಗಾಗಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡಲಿ, ಅದಕ್ಕಾಗಿ ತನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನ ಮಾಡಲಿ. ಅಂದರೆ ತನ್ನ ಪುರುಷಾರ್ಥ ನಂತರ ಪ್ರಾರ್ಥನೆ ಮಾಡ್ತಕ್ಕಂಥದ್ದೇ ಸರಿ ಅಂತ. ಅಂದರೆ ಈಗ ಒಬ್ಬ ವ್ಯಕ್ತಿ ರೇಷನ್ ಅಂಗಡಿಗೆ ಹೋಗ್ತಾನೆ, ರೇಷನ್ ತರಲಿಕ್ಕೆ ಹೋಗ್ತಾನೆ. ರೇಷನ್ನಲ್ಲಿ ತೂಗಿಸಿ ಪ್ಯಾಂಟ್ ಜೇಬ್ಗೆ ಕೈ ಹಾಕಿ ನಿಂತ್ಕೊಂಡಿದ್ದಾನೆ. ಮತ್ತು ಹೋಗಿ ಬರೋರ್ನೆಲ್ಲ ಈ ಮೂಟೆ ನನ್ನ ತಲೆ ಮೇಲೆ ಇಡಿ, ತಲೆ ಮೇಲೆ ಇಡಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಯಾರೂ ಅವನಿಗೆ ಸಹಾಯಕ್ಕೆ ಬರೋದಿಲ್ಲ. ಅದೇ ಒಬ್ಬ ಬಾಲಕ ತನ್ನ ರೇಷನ್ ಮೂಟೆಯನ್ನು ಎತ್ತುತ್ತಾನೆ. ಎಷ್ಟು ಸಲ ಎತ್ತಿದ್ರೂ ಕೂಡ ತನ್ನ ಎದೆಯವರಿಗೆ ಮಾತ್ರ ಎತ್ತಬಲ್ಬೋದು, ಚಿಕ್ಕವನಲ್ವ ಅವನು, ಎತ್ತಬಲ್ಲಕ್ಕೆ ಸಾಧ್ಯ ಅವನಿಗೆ. ಯಾರಾದರೂ ಹೋಗಿ ಬರೋ ಜನರ ಸಹಾಯ ಕೇಳ್ತಾನೆ. ಬಾಲಕನ ಪುರುಷಾರ್ಥವನ್ನು ಕಂಡ ಕಡ ಕಂಡ ಒಡನೆ ಅವನ ಮಾತನ್ನು ಕೇಳಿ ಮೂಟೆ ತಲೆಯ ಮೇಲೆ ಹೊರಿಸ್ತಾರೆ. ಅಂದರೆ ಇಲ್ಲಿ ಏನಾಯಿತು, ಆ ವ್ಯಕ್ತಿ ಕೇಳ್ತಾ ಇದ್ದ ರೇಷನ್ ಅಂಗಡಿಯಿಂದ ರೇಷನ್ ತಗೊಂಡು ಅದನ್ನು ಯಾರಾದರೂ ನನ್ನ ತಲೆ ಮೇಲೆ ಇಡೀ ಆ ಮೂಟೆನ ಅಂತ, ಯಾರೂ ಸಹಾಯ ಮಾಡಲಿಲ್ಲ. ಅದೇ ಒಬ್ಬ ಬಾಲಕ ತನ್ನ ರೇಷನ್ ಮೂಟೆಯನ್ನು ಎತ್ತುತ್ತಾನೆ, ಅದು ಅವನಿಗೆ ಎತ್ತಕ್ಕಾಗಲಿಲ್ಲ ಪಾಪ. ಹಾಗಾಗಿ ಯಾರಾದರೂ ಸಹಾಯ ಮಾಡಿ ಅಂತ ಕೇಳಿದಾಗ ಬಾಲಕನ ಪುರುಷಾರ್ಥವನ್ನು ನೋಡಿದ ತಕ್ಷಣ ಮೂಟೆ ಹೊರ್ಸಕ್ಕೆ ಬರ್ತಾರೆ ಜನ. ಇದರ ಹೆಸರೇ ಪ್ರಾರ್ಥನೆ. ಪ್ಯಾಂಟಿನಲ್ಲಿ ಕೈ ಇಟ್ಕೊಂಡು ನಿಂತಿದ್ದು ಜನರ ಸಹಾಯವನ್ನು ಅಪೇಕ್ಷಿಸಿದ್ರೆ ಅದು ಪ್ರಾರ್ಥನೆ ಅಲ್ಲ, ಪ್ರಾರ್ಥನೆಗೆ ಅವಹೇಳನ ಅದು. ಆದ್ದರಿಂದ ಮನುಷ್ಯನಿಗೆ ಅಗತ್ಯ ಏನಪ್ಪ ಅಂದರೆ ಪ್ರತಿಯೊಂದು ಭಾಗ್ಯಕ್ಕಿಂತಲೂ ತನ್ನನ್ನು ತಾನು ಶಕ್ತಿಯುಕ್ತನಾಗಿ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದು. ಭಗವಂತ ಭಕ್ತನನ್ನು ನಿನ್ನಿಷ್ಟ ಏನು ಅಂತ ಕೇಳಲಿ. ಎಲೈ ಪರಮೇಶ್ವರನೇ, ನನ್ನ ಶತ್ರುಗಳನ್ನು ನಾಶ ಮಾಡು, ನನ್ನನ್ನು ಎಲ್ಲರಿಗಿಂತಲೂ ದೊಡ್ಡವನನ್ನಾಗಿ ಮಾಡು ಮತ್ತು ನನ್ನ ಗೌರವವನ್ನೇ ಹೆಚ್ಚಿಸು ಅನ್ನೋ ಪ್ರಾರ್ಥನೆಯನ್ನು ಯಾವತ್ತೂ ಭಗವಂತ ಸ್ವೀಕರಿಸೋದಿಲ್ಲ. ಅಂಥ ಪ್ರಾರ್ಥನೆ ಯಾವತ್ತೂ ಮಾಡಬಾರ್ದು. ಏನಂತ ಮಾಡಬಾರ್ದು? ಈ ರೀತಿ ಸ್ವಾರ್ಥಯುಕ್ತವಾಗಿರ್ತಕ್ಕಂತಹ ಪ್ರಾರ್ಥನೆಯನ್ನು ಮಾಡಬಾರ್ದು. ಹೇ ಪ್ರಭು, ನನಗೆ ಇದೇ ವರ ಕೊಡು, ನಾನು ಮಾತ್ರ ಬಾಳಬೇಕು, ಬೇರೆಯವ್ರನ್ನೆಲ್ಲ ಸಾಯಿಸ್ಬಿಡು, ನನ್ನ ಅಧೀನದಲ್ಲೇ ಎಲ್ಲರೂ ಇರಲಿ, ಹೀಗೆಲ್ಲ ನೀವು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಭಗವಂತ ಅದನ್ನು ಈಡೇರಿಸೋದಿಲ್ಲ. ಇಬ್ಬರು ಶತ್ರುಗಳು ಮತ್ತೊಬ್ಬರ ನಾಶಕ್ಕಾಗಿ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಇಬ್ಬರನ್ನೂ ನಾಶಗೊಳಿಸ್ಬೇಕಾಗತ್ತೆ ಹೊರತು ಅವನು ಯಾರಿಗೂ ಏನು ಸಹಾಯ ಮಾಡಲಿಕ್ಕೆ ಆಗಲ್ಲ.
ಯಾರದು ಪ್ರೇಮ ಹೆಚ್ಚು ಅವರ ಪ್ರಾರ್ಥನೆ ಸಫಲವಾಗಬೇಕು ಅಂತಾನೆ. ಆಗ ಪ್ರೇಮ ಕಡಿಮೆ ಇದ್ದವರ ಶತ್ರುಗಳು ಕೂಡ ಕಡಿಮೆಯಾಗಿ ನಾಶವಾಗಲೆಂದು ನಾವು ಹೇಳ್ಬೋದು. ಹೀಗೆ ಮೂರ್ಖತೆಯಿಂದ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಯಾರಾದರೂ ಹೀಗಾದರೂ ಪ್ರಾರ್ಥಿಸಬಹುದು: ಹೇ ಪರಮೇಶ್ವರ, ನೀವು ನಮಗೆ ಅನ್ನ ಮಾಡಿ ತಿನ್ನಿಸಿ, ನನ್ನ ಮನೆಯನ್ನು ಗುಡಿಸಿ, ಬಟ್ಟೆಗಳನ್ನು ಒಗೆಯಿರಿ, ವ್ಯವಸಾಯವನ್ನೂ ಮಾಡಿ. ಈ ಥರ ಭಗವಂತನ ಕೇಳಿಕೊಂಡು ನಂಬಿಕೊಂಡು ಸೋಮಾರಿಗಳಾಗಿದ್ದರೆ ಅಂಥವ್ರು ಮಹಾಮೂರ್ಖರು ಅಂತಲೇ ಹೇಳಬೇಕು. ಇಂಥವ್ರು ಯಾವತ್ತೂ ಸುಖವನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ವೇದದಲ್ಲಿ ಒಂದು ಮಂತ್ರ ಇದೆ, ಉದ್ಯಾನಂತೆ ಪುರುಷ ನಾವಯಾನಂ. ಮಾನವ, ನಿನ್ನ ಹೆಸರು ಪುರುಷ, ಆದ್ದರಿಂದ ಪುರುಷಾರ್ಥ ಮಾಡು. ನಿನಗೆ ನಿನ್ನ ಬಾಳಿನಲ್ಲಿ ಮೇಲೆ ಹೋಗಲಿಕ್ಕೆ, ಉತ್ಥಾನವಾಗಲಿಕ್ಕೆ ಅಧಿಕಾರವಿದೆ. ಪತಿತನಾಗಲು ಅಧಿಕಾರ ಇಲ್ಲ. ಊರ್ಧ್ವಗತಿಗೆ ಹೋಗೋದೇ ಉದ್ಯಾನ ಅಂತ ಈ ಅರ್ಥ, ಶ್ಲೋಕದ ಅರ್ಥ. ಇಲ್ಲಿ ನಾವು ಮಾಡಬೇಕಾದುದಾಗಲಿ ಮಾಡಿಸಬೇಕಾದುದೇ ಆಗಲಿ ಏನಿದೆ, ಪರಮೇಶ್ವರನಿಗೆ ಇಷ್ಟವಾದರೆ ಅದಾಗತ್ತೆ, ಇಲ್ಲ ಅಂದರೆ ಇಲ್ಲ. ಮಾನವ ಪೂರ್ಣ ಪುರುಷಾರ್ಥದಿಂದ ಕೆಲಸ ಮಾಡಿದ ಮೇಲೆ ಅದರ ಫಲವನ್ನು ಬಿಟ್ಬಿಡಬೇಕು. ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು, ಫಲವನ್ನು ಆ ಭಗವಂತನಿಗೆ ಬಿಟ್ಬಿಡಬೇಕು. ಸೋಮಾರಿಗಳಾಗಿರ್ತಕ್ಕಂಥವ್ರಿಗೆ ವೇದ ಒಂದು ಮಾತು ಹೇಳುತ್ತೆ, ಕೃತಮ್ಮೇ ದಕ್ಷಿಣೆ ಹಸ್ತೆ ಜಯೋ ಮೇ ಸತ್ಸ ಆಹಿತಃ. ಮಾನವ, ನಿನ್ನ ಎಡಗೈಯಲ್ಲಿ ಖಂಡಿತವಾಗಿಯೂ ವಿಜಯಶ್ರೀ ಇದೆ, ಆ ವಿಜಯಶ್ರೀ ಪುರುಷಾರ್ಥದಿಂದ ದೊರೆಯುತ್ತೆ ಅಂತ. ಒಂದು ದಿವಸ ಒಬ್ಬ ಕುಂಬಾರ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ, ನನ್ನ ಪಕ್ಕದ ಮನೆಯವರ ಕುದುರೆ ಸತ್ತು ಹೋಗಲಿ. ಕುದುರೆ ತನ್ನ ಜಾಗದಲ್ಲೇ ಕಟ್ಟಲ್ಪಟ್ಟಿತ್ತು, ಆದರೆ ಕುಂಬಾರನ ಕತ್ತೆ ಸತ್ತು ಹೋಯಿತು. ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತಾನೆ, ಭಗವಂತ, ನಿನಗೆ ನಾನೇನು ಹೇಳಿದ್ದು, ನೀನೇನು ಮಾಡಿಬಿಟ್ಟೆ? ಆದರೆ ಕುದುರೆ ಕತ್ತೆಯ ಪರಿಜ್ಞಾನ ಇಲ್ಲದಂತಾಯಿತು. ಈ ರೀತಿ ಪ್ರಾರ್ಥನೆಗಳನ್ನು ಜನರು ಮಾಡ್ತಾರೆ. ಈಶ್ವರ ಇಂಥ ವ್ಯರ್ಥವಾದ ವಿಷಯಗಳನ್ನು ಕೇಳ್ತಾನೆಯೇ? ಇರುವುಗಳು ಸದಾ ಪ್ರಯತ್ನ ಮಾಡ್ತಾ ಇರ್ತವೆ, ಹಾಗೆ ಭೂಮಿನೂ ಅಷ್ಟೇ ಸದಾ ಸುತ್ತಾ ಇರುತ್ತೆ. ವೃಕ್ಷಾದಿಗಳು ಯಾವಾಗಲೂ ಕಡಿಮೆ ಹೆಚ್ಚು ಆಗೋ ಹಾಗೆ ಮಾ ಆಗ್ತಾನೇ ಇರುತ್ತೆ. ಹಾಗೆ ಈ ಮನುಷ್ಯರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಪುರುಷಾರ್ಥ ಮಾಡ್ತಕ್ಕಂಥದ್ದು ಮನುಷ್ಯನಿಗೆ ಬೇರೆಯವರು ಸಹಾಯ ಮಾಡುವಂತೆ ಧರ್ಮದಿಂದ ಪುರುಷಾರ್ಥಿಯಾದ ಮನುಷ್ಯನಿಗೆ ಈಶ್ವರ ಸಹಾಯ ಮಾಡ್ತಾನೆ. ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು, ನಮಗೆ ಭಗವಂತ ಸಹಾಯ ಮಾಡ್ತಾನೆ. ನಾವು ಅದು ಬಿಟ್ಬಿಟ್ಟು ಹಿಂಗಾಗಲಿ ಹಾಗಾಗಲಿ ಹಿಂಗೆ ಕೊಡು ಹಂಗೆ ಕೊಡು ಕೇಳ್ಕೊಂಡು ಕೂತ್ಕೊಳ್ಳೋದಲ್ಲ.
ಕೆಲಸ ಮಾಡುವ ಮನುಷ್ಯನನ್ನು ಭೃತ್ಯ ಅಂತ ಕರೀತಾರೆ ಹೊರತು ಈ ಸೋಮಾರಿಗಳನ್ನು ಯಾರೂ ಭೃತ್ಯ ಅಂತ ಕರೆಯೋಲ್ಲ. ನೋಡೋಕ್ಕೆ ಇಷ್ಟವುಳ್ಳ ಕಣ್ಣುಗಳುಳ್ಳವನಿಗೆ ಕಾಣುತ್ತೆ, ಕುರುಡನ್ಗೆ ಇಲ್ಲ. ಅದೇ ರೀತಿ ಈಶ್ವರ ಕೂಡ ಎಲ್ರಿಗೂ ಉಪಕಾರ ಮಾಡ್ತಕ್ಕಂಥ ಪ್ರಾರ್ಥನೆಯಲ್ಲಿ ಸಹಾಯಕನಾಗ್ತಾನೆ ಹೊರತು ಕೇಡುಂಟು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅಲ್ಲ. ಬೆಲ್ಲ ಸಿಹಿಯಾಗಿದೆ ಅಂತ ಯಾರು ಹೇಳ್ತಾರೋ ಅವ್ರಿಗೆ ಬೆಲ್ಲ ಅಥವಾ ಅದರ ಸ್ವಾದ ಸಿಗೋದಿಲ್ಲ. ಯಾರು ಪ್ರಯತ್ನಿಂದು ಪ್ರಯತ್ನ ಪಡ್ತಾರೋ ಅವ್ರಿಗೆ ಮಾತ್ರ ಅದು ಬೇಗಲೇ ಆಗ್ಬೋದು, ವಿಳಂಬವಾಗಾದರೂ ಬೆಲ್ಲ ಸಿಕ್ಕೇ ಸಿಗುತ್ತೆ, ಆ ಪ್ರಯತ್ನದಿಂದ ಸಿಕ್ಕೇ ಸಿಗುತ್ತೆ. ಪ್ರಾರ್ಥನೆ ಮಾಡ್ತೇವೆ. ಹೆಂಗೆ ಮಾಡ್ತೀವಿ? ಇಂಗ್ಲೀಷಿನವರು ಭಾರತದಿಂದ ನಾಳೆ ಹೋಗುವವರಾದರೆ ಇಂದೇ ಹೊರಟು ಹೋಗಲಿ, ಇಂದು ಹೋಗುವವರಾದರೆ ಈಗಲೇ ಹೊರಟು ಹೋಗಲಿ. ಯಾಕೆ ಅಂದರೆ ನಮ್ಮ ರಾಜ್ಯ ಯಾವಾಗಲೂ ಉತ್ತಮ, ಇದಕ್ಕಾಗಿ ರಾತ್ರಿ ಹಗಲು ಪ್ರಯತ್ನವನ್ನು ಮಾಡ್ತೇವೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಇದು ಈಶ್ವರನಿಗೆ ಸಂಬಂಧಪಟ್ಟಂತೆ ಉಂಟಾಗ್ತಕ್ಕಂಥದ್ದು, ಅವುಗಳಿಗಾಗಿ ಈಶ್ವರವನ್ನು ಬೇಡ್ತಕ್ಕಂಥದ್ದು, ಸಮಷ್ಟಿಯಾಗಿ ಮಾಡ್ತಕ್ಕಂಥದ್ದು, ಎಲ್ಲರ ಹಿತಕ್ಕಾಗಿ ಮಾಡ್ತಕ್ಕಂಥದ್ದು ಪ್ರಾರ್ಥನೆ. ಆ ಪ್ರಾರ್ಥನೆ ಖಂಡಿತವಾಗಲೂ ಫಲಿಸುತ್ತೆ. ಆ ಪ್ರಾರ್ಥನೆ ಸಾಮೂಹಿಕ ಪ್ರಾರ್ಥನೆ ಏನಿದೆ ಫಲಿಸ್ತಕ್ಕಂಥದ್ದು. ಈ ಅಹಂಕಾರದ ನಾಶವಾಗ್ತಕ್ಕಂಥದ್ದು, ಗುಣಗ್ರಹಣದಲ್ಲಿ ಪುರುಷಾರ್ಥ ಮತ್ತು ಬಹಳ ಪ್ರೀತಿ ಇರುವಿಕೆ ಪ್ರಾರ್ಥನೆಯ ಫಲ ಅಂತ ಹೇಳ್ಬೋದು. ಋಗ್ವೇದದಲ್ಲಿ ಒಂದು ಮಂತ್ರ ಇದೆ, ಅಹಂ ಭವಂ ವಸುನಃ ಪೂರ್ವ್ಯಸ್ಪತಿರಹಂ ಭ ಧನಾನಿ ಸಂಜಯಾಮಿ ಶಶ್ವತಃ ಮಾಂ ಹವಂತೇಶಿತರಂ ನ ಜಂತಮೋಹಂ ದಾಶುಷೇವಿ ಭಜಾಮಿ ಭೋಜನಂ ಅಂತ. ಅಂದರೆ ಏನು ಹೇಳ್ತಾನೆ ಭಗವಂತ ಅಂದರೆ, ಎಲೈ ಮನುಷ್ಯ, ನಾನು ಭಗವಂತ ಈಶ್ವರ ಎಲ್ರಿಗಿಂತ ಮೊದಲಿದ್ದಿದ್ದು ನಾನೇನೆ, ಇಡೀ ಜಗತ್ತಿಗೆ ಒಡೆಯ ನಾನು, ಸನಾತನ ಜಗತ್ತಿಗೆ ಕಾರಣ ಮತ್ತು ಧನವನ್ನು ಜಯಿಸ್ತಕ್ಕಂಥವನು ನಾನೇ, ಕೊಡ್ತಕ್ಕಂಥವನು ದಾತೃ. ನನ್ನನ್ನೇ ಎಲ್ಲರೂ ಕೂಡ ಜೀವರು ತಂದೆಯನ್ನು ಮಕ್ಕಳು ಕರೆಯೋ ಹಾಗೆ ಕರೀಲಿ. ನಾನು ಎಲ್ರಿಗೂ ಸುಖ ಕೊಡ್ತಕ್ಕಂತಹ ಜಗತ್ತಿಗೆ ವಿಧ ವಿಧವಾದ ಭೋಗಗಳನ್ನು ವಿಭಾಗಗಳನ್ನು ಪಾಲಿಸಲು ನಾನು ಕೊಡ್ತೇನೆ. ಪೂರ್ಣ ಪುರುಷಾರ್ಥದ ನಂತರ ಈಶ್ವರನಿಂದ ಸಹಾಯ ಪಡೆಯೋಕ್ಕೆ ಮನುಷ್ಯ ಮಾಡ್ತಕ್ಕಂಥ ಪ್ರಾರ್ಥನೆಗೆ ಫಲವನ್ನು ತಾನಾಗೇ ಕೊಡ್ತಕ್ಕಂಥದ್ದು ಭಗವಂತ. ನಾವೇನು ಕೇಳಬೇಕಾಗಿಲ್ಲ, ನಾವು ಪ್ರಾರ್ಥನೆ ಮಾಡಿದ ಸಾಕು, ಭಗವಂತ ನಮಗೆ ಅದರದ್ದು ಫಲ ಕೊಟ್ಟೇ ಕೊಡ್ತಾನೆ. ಯಾಕೆಂದರೆ ಕರ್ತೃವಿಗೆ ಫಲ ದೊರೆಯದೇ ಇರುವಂತಹ ಕರ್ಮ ಯಾವುದೂ ಇಲ್ಲ ಅಂತಲೇ ಹೇಳಬೇಕು. ಖಂಡಿತವಾಗ್ಲೂ ಫಲ ಸಿಗುತ್ತೆ, ಒಂದು ಕೆಲವ್ರಿಗೆ ಬೇಗ ಸಿಗುತ್ತೆ, ಕೆಲವರಿಗೆ ನಿಧಾನ.
ನಮ್ಮ ಸಮಾಜಗಳಲ್ಲಿಯೂ ಕೂಡ ಇತರರಂತೆ ಬೇಡಿಕೆಗಳು ಬೇಡಲ್ಪಡತ್ವೆ. ಪ್ರಾರ್ಥನೆ ಮಾಡಲಿಕ್ಕೆ ಸಭಾಮಂಚದ ಮೇಲೆ ಕುಳಿತಾಗ ಹಿಂಗೆಲ್ಲ ಕೇಳ್ಬಿಡೋಣ ಅಂದ್ಕೊಂಡು ಒಬ್ಬ ಅಂದ್ಕೋತಾನೆ. ಬಹಳ ದಿನಗಳ ನಂತರ ಸಮಾಜದ ವೇದಿಕೆಯಲ್ಲಿ ಕೂತ್ಕೊಂಡು ಬೇಡುವ ಅವಕಾಶ ದೊರೆತಿದೆ. ಪರಿಣಾಮವಾಗಿ ಮಂತ್ರಪಾಠ ಮಾಡ್ತಾನೆ. ಆದರೆ ಮಂತ್ರ ಏನೋ ಹೇಳ್ತಾನೆ, ಏನೋ ಬೇಡ್ತಾನೆ, ಏನು ಕೇಳ್ತಾನೆ ಗೊತ್ತಿಲ್ಲ. ಸಾಮರ್ಥ್ಯವುಳ್ಳ ಮನುಷ್ಯರನ್ನು ಸಹಾಯ ಬೇಕೇಳಬೇಕಾದ್ರೂ ಹೀಗೇನೆ. ಇದರ ಪರಿಣಾಮ ಪ್ರಾರ್ಥನೆಯಿಂದ ಏನು ಫಲ ದೊರೆಯಬೇಕು ಅದು ದೊರೆಯೋದೇ ಇಲ್ಲ, ಹಾಗಾಗ್ಬಿಡತ್ತೆ. ಹುಲ್ಕಡ್ಡಿ ಬಹಳ ಹಗುರ, ಅದಕ್ಕಿಂತಲೂ ಹಗುರ ಹತ್ತಿ. ಆದರೆ ಯಾಚಕ ಹತ್ತಿಗಿಂತಲೂ ಹಗುರವಾಗಿರ್ತಾನೆ. ಯಾರೋ ಕೇಳಿದ್ರು ಹುಲ್ಕಡ್ಡಿ ಮತ್ತು ಹತ್ತಿಯನ್ನು ಗಾಳಿ ಹಾರಿಸ್ಕೊಂಡು ಹೋಗುತ್ತಲ್ಲ, ಯಾಚಕನನ್ನು ಏಕೆ ಹಾರಿಸಲ್ಲ ಅಂತ ಉತ್ತರ ಬರುತ್ತೆ. ನನ್ನನ್ನು ಕೇಳ್ತಾನೆ, ಗಾಳಿಗೆ ಭಯ ಆಗುತ್ತೆ, ನನ್ನನ್ನು ಕೇಳಿಬಿಟ್ರೆ ಅಂತ ಗಾಳಿ ಕೂಡ ಅವನನ್ನು ಹಾರಿಸಲ್ಲ ಅಂತ. ಈ ರೀತಿಯಾಗಿ ಒಂದು ಉತ್ತರಗಳು ಸಿಗ್ತಕ್ಕಂಥದ್ದು. ಶಾಸ್ತ್ರಗಳಲ್ಲಿ ಯಾಚಕನ ಸ್ಥಿತಿ ಈ ಥರ ಹೇಳಿದ್ದಾರೆ. ಏನಪ್ಪ ಅಂತಂದರೆ ಪ್ರಾರ್ಥನೆಯ ಫಲ ನಾಲ್ಕು ರೀತಿಯಾಗಿರ್ತಕ್ಕಂಥದ್ದು. ನಾಲ್ಕು ಫಲಗಳು ದೊರೆತರೆ ಪ್ರಾರ್ಥನೆ ಫಲಿಸಿತು ಅಂತಲೇ ತಿಳ್ಕೊಂಬಿಡಿ. ನಾಲ್ಕು ಫಲಗಳು ದೊರೆಯದಿದ್ದರೆ ಪ್ರಾರ್ಥನೆ ನಿಷ್ಫಲ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಏನದು ಅಂದರೆ ಮೊದಲನೇದೇನಪ್ಪ, ಅಹಂ ಮೊದಲನೆಯ ಫಲ ಏನಪ್ಪ ಅಂದರೆ ಅಹಂಕಾರದ ನಾಶ. ಯಾಕೆ ಅಂದರೆ ಯಾರಾದರೂ ಕೇಳ್ ಬೇಡಕ್ಕೆ ಹೋದಾಗ ಬೆಲೆ ಇಲ್ಲದವನಾಗಿ ಹೋಗ್ಬಿಡ್ತಾನೆ. ವಾಸ್ತವವಾಗಿ ಅಹಂಕಾರ ಇಲ್ಲೇ ನಷ್ಟವಾಯಿತು ಅಲ್ವಾ? ಈಗ ನಾವು ಒಬ್ರನ್ನ ಏನಾರು ಕೇಳ್ತಾ ಇದ್ದೀವಿ ಅಂದರೆ ನಮಗೆ ಅಹಂಕಾರ ಇಲ್ಲ ಅಂತ, ಅಹಂಕಾರ ಇದ್ದವನು ಕೇಳಲ್ಲ ಅವನು, ಏನನ್ನೂ ಕೇಳಲ್ಲ ಅವನು. ಸೊ ನಾವು ಒಬ್ರನ್ನ ಯಾಚಿಸ್ಲಿಕ್ಕೆ ಯಾಚಿಸ್ಲಿಕ್ಕೆ ಹೋದ್ವಿ ಅಂದರೆ ಅಲ್ಲಿ ಅಹಂಕಾರ ನಾಶ ಆಯಿತು ಅಂತಲೇ ಅರ್ಥ. ಆದರೆ ಇದರ ಜೊತೆಗೆ ಇನ್ನೊಂದು ಆಗುತ್ತೆ, ಏನಂದರೆ ಪ್ರಾರ್ಥನೆಯಲ್ಲಿ ಅಹಂಕಾರ ಉಂಟಾಗುತ್ತೆ. ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬರುತ್ತೆ, ನನ್ನಂತೆ ಇತರರು ಪ್ರಾರ್ಥನೆ ಮಾಡಲಿಕ್ಕಾಗಲ್ಲ, ನಾನೇ ಎಲ್ರಿಗಿಂತ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೇನೆ ಅಂತಕ್ಕಂಥದ್ದು ಒಂದು ಈ ರೀತಿಯಾಗಿ ಒಂದು ಭಾವ ಬರತಕ್ಕಂಥದ್ದು. ಪ್ರಪಂಚದ ಪ್ರತಿಯೊಂದು ಕೇಡು ಕೇಡಿನಿಂದಲೇ ಹುಟ್ಟುದು. ಅಂದರೆ ಅಹಂಕಾರದಂಥ ಸರ್ವನಾಶಕವಾಗಿರ್ತಕ್ಕಂತಹ ಕೇಡು ಎಲ್ಲ ಒಳ್ಳೆಯ ಒಳ್ಳೆಯತನಗಳಿಂದಲೂ ಹುಟ್ಟುತ್ತೆ. ಈಗ ಜ್ಞಾನದ ಅಹಂಕಾರ, ಹೆಂಡತಿ ಮೇಲಿನ ಅಹಂಕಾರ, ನಮಗೆ ಬಲ ಇದೆ ಅಂತ ಅಹಂಕಾರ, ಧನದ ಅಹಂಕಾರ, ಸೌಂದರ್ಯದ ಅಹಂಕಾರ, ಗಂಡನ ಮೇಲಿನ ಅಹಂಕಾರ, ಸಂತಾನದ ಬಗ್ಗೆ ಅಹಂಕಾರ, ತಂದೆ ತಾಯಿಗಳ ಮಕ್ಕಳನ್ನು ಕುರಿತ ಅಹಂಕಾರ, ಕುಲವಂಶದ ಅಹಂಕಾರ, ಜಾತಿ ವರ್ಗದ ಅಹಂಕಾರ, ಸುಯೋಗ್ಯ ಗುರು ಪಡೆದಿದ್ದೀನಿ ನಾನು ಅನ್ನೋ ಅಹಂಕಾರ, ಗುರುವಿಗೆ ಸುಯೋಗ ಶಿಷ್ಯನ ಪಡೆದಿದ್ದೀನಿ ಅಂತ ಅಹಂಕಾರ, ಒಳ್ಳೆ ಊಟ ಊಟ ಮಾಡ್ತಾ ಇದ್ದೇನೆ, ಮಾಡುವಂಥ ಶಕ್ತಿ ನನಗಿದೆ ಅಂತಕ್ಕಂಥ ಅಹಂಕಾರ. ಹೀಗೆ ಪ್ರಪಂಚ ಎಷ್ಟು ಸರಿಯೋ ಅವುಗಳಿಂದ ಒಂದು ಅಹಂಕಾರ ತತ್ವ ಸರ್ವನಾಶಕವಾಗತಕ್ಕಂಥದ್ದು ಹುಟ್ಟುತ್ತೆ. ಮಹಾಭಾರತದೊಂದು ಹೇಳುತ್ತೆ, ಅಭಿಮಾನ ಸರ್ವಮೇವ ಹರತಿ ಅಂತ. ಸುಧಾಮ ಬಡವ, ಹೇಳಬೇಕಂದ್ರೆ ಭಾರತೀಯ ಸಂಸ್ಕೃತಿಯ ಪ್ರತೀಕನಾಗಿರ್ತಕ್ಕಂಥ ನಿಜವಾದ ಬ್ರಾಹ್ಮಣ ಅವನು, ತ್ಯಾಗಿ, ತಪಸ್ವಿ, ಸ್ವಾಭಿಮಾನಿ. ಬಾಲ್ಯದಲ್ಲಿ ಶ್ರೀಕೃಷ್ಣನ ಮಿತ್ರನಾಗಿರ್ತಾನೆ. ಅವನನ್ನು ಅವನ ಧರ್ಮಪತ್ನಿ ಬಲವಂತ ಮಾಡ್ತಾಳೆ, ನೋಡು ನಿನಗೆ ಅವನು ಚೈಲ್ಡ್ಹುಡ್ ಫ್ರೆಂಡ್ ಅಲ್ವಾ, ಅದಕ್ಕೋಸ್ಕರ ಹೋಗು, ಈಗ ತುಂಬ ನಾವು ಬಡತನದಲ್ಲಿರೋದ್ರಿಂದ ದ್ವಾರಕಾಧೀಶನಾಗಿರ್ತಕ್ಕಂಥ ಶ್ರೀಕೃಷ್ಣನ ಹತ್ರ ಹೋಗು ಅಂದ ಅಂದ್ಲು. ಆದರೆ ಸುಧಾಮಂಗೆ ಇಷ್ಟ ಇಲ್ಲ, ಹೋಗೋಕ್ಕೆ ಒಪ್ಕೊಳ್ಳಿಲ್ಲ. ಆದರೆ ನಾನು ನಿನ್ನ ನನ್ನ ಮಿತ್ರನನ್ನು ಯಾಚಿಸಲಾರೆ ಅಂತ ಹೇಳಿಬಿಡ್ತಾನೆ. ಅದು ಅವನಿಗೆ ಹೋಗಲಿಕ್ಕೆ ಒಪ್ಪಲಿಲ್ಲ ಸ್ಟಾರ್ಟಿಂಗಲ್ಲಿ. ಇಲ್ಲಿ ಪ್ರಾರ್ಥನೆಯಿಂದ ಮೊದಲು ಅಹಂಕಾರ ನಾಶವಾಗುತ್ತೆ, ಆತ್ಮನಲ್ಲಿ ಆರ್ದ್ರತೆ ಉಂಟಾಗುತ್ತೆ. ಆ ಆರ್ದ್ರತೆ ಅಂದರೆ ವಿನಯ, ಕೋಮಲತೆ, ಸರಳತೆ, ಉದಾರತೆ. ಹೀಗೆ ಇದು ಅಹಂಕಾರ ನಷ್ಟವಾಗದೆ ಆರ್ದ್ರತೆ ಬರೋದೇ ಇಲ್ಲ. ನಾವೆಲ್ಲರೂ ಕೂಡ ಆ ಭಗವಂತನ ಕೃಪೆಯನ್ನು ಹೊಗಳೋದೇ ಅವನ ಸ್ತುತಿ ಪ್ರಾರ್ಥನೆ ಇದೆ. ನಾವು ಕೋಮಲರು, ವಿನಯಿಗಳು ಅಂತ. ಅದೆಲ್ಲ ಮಾಡಲಿಲ್ಲ ಅಂದರೆ ನಮ್ಗೆ ಅಹಂಕಾರ, ಅದಕ್ಕೆ ನಾವು ಭಗವಂತನ ಪ್ರಾರ್ಥನೆ ಮಾಡಲ್ಲ. ಇದರಿಂದ ಮಾನವನಲ್ಲಿ ಗುಣಗ್ರಹಣಕ್ಕಾಗಿ ಪುರುಷಾರ್ಥ ಮಾಡ್ತಕ್ಕಂಥ ಯೋಗ್ಯತೆ ಉಂಟಾಗ್ತಕ್ಕಂಥದ್ದು. ಗುಣಗ್ರಹಣ ಅಂದರೆ ಸರಳ, ಸಿಂಪಲ್ ಆಗಿರ್ತಕ್ಕಂಥವನು, ಹಂಬಲ್ ಆಗಿರ್ತಕ್ಕಂಥವನು, ವಿನಯಿ ಆಗಿರ್ತಕ್ಕಂಥವನು, ಉದಾರಿ, ಕೋಮಲ, ಇವೆಲ್ಲ ಆಗಿರ್ತಕ್ಕಂಥವನು ಅಂತ. ಈಗ ಸತ್ಯವನ್ನು ಗ್ರಹಿಸಲಿಕ್ಕೆ, ಅಸತ್ಯವನ್ನು ಬಿಡಲಿಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರಬೇಕು. ಸೋಮಾರಿತನವನ್ನು ಬಿಟ್ಟು ಗುಣಗಳನ್ನು ಗ್ರಹಿಸೋದಕ್ಕೆ ಆತ್ಮಿಕ, ಮಾನಸಿಕ, ಬೌದ್ಧಿಕ, ಶಾರೀರಿಕ ಈ ನಾಲ್ಕು ಶಕ್ತಿಗಳನ್ನು ಪೂರ್ಣವಾಗಿ ನಾವು ಉಪಯೋಗಿಸ್ಕೊಳ್ಬೇಕು. ಪುರುಷ, ನೀನು ಪುರುಷಾರ್ಥ ಮಾಡು, ಏಳು, ಹೃದಯ ದೌರ್ಬಲ್ಯವನ್ನು ಬಿಡು, ತ್ಯಕ್ತೋತ್ತಿಷ್ಟ ಪರಂತಪ. ಹೀಗೆ ಮೂರೂ ಕೇಂದ್ರೀಕೃತವಾಗಿದ್ದರೆ ಬಹಳ ಪ್ರೀತಿ ಉಂಟಾಗತ್ತೆ. ಅಹಂಕಾರವನ್ನು ನಾಶಗೊಳಿಸಿ ವಿನಯಿಗಳಾಗಿ, ಸರಳರಾಗಿ, ಗುಣಗ್ರಹಣದಲ್ಲಿ ಪುರುಷಾರ್ಥಿಗಳಾಗಿ ಬಹಳ ಪ್ರೀತಿಯುಳ್ಳವರಾದರೆ ಪ್ರಾರ್ಥನೆ ಫಲ ಖಂಡಿತ ಸಿಗುತ್ತೆ. ಎಲ್ಲರೂ ಇವನನ್ನು ಪ್ರೀತಿಸಲಿ, ಮತ್ತು ಇವನು ಎಲ್ಲರನ್ನೂ ಪ್ರೀತಿಸಲಿ, ಖಂಡಿತವಾಗ್ಲೂ ಸಕ್ಸಸ್ಸು. ಈಶ್ವರನ ಮುಂದೆಯೂ ಕೂಡ ಕೈಯೊಡ್ಡುವ ಅಭಿಲಾಷೆ ಇಟ್ಕೊಳ್ಳದೇ ಇರಲಿ ಅಂತಂದರೆ ಇನ್ನು ಮನುಷ್ಯನ ಮಾತೇನು? ಕೆಲವರು ದೇವರನ್ನೇ ಕೇಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಏನು ಕೇಳೋದು ಅಂತ. ಇನ್ನು ಬೇರೆಯವ್ರನ್ನೇನು ಕೇಳೋದು? ಅಹಂ ಅಡ್ಡ ಬರ್ತಕ್ಕಂಥದ್ದು. ಸೊ ಅಹಂಕಾರ ಇಲ್ಲದೆ ತಕ್ಕಂಥದ್ದು ಈ ಒಂದು ವಿಷಯದ ಬಗ್ಗೆ ವೇದಗಳಲ್ಲಿ ಹೇಗೆ ಯಾಚನೆ ಮಾಡಬೇಕು, ಹೇಗೆ ಪ್ರಾರ್ಥನೆ ಮಾಡ್ಕೋಬೇಕು, ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.